ಮಾಸ್ಟರ್ಸ್, ನಾವು ಇವತ್ತು ಏನ್ ತಿಳ್ಕೊಳ್ಳೋಣ ಅಂದ್ರೆ ಸ್ಥಿರವಾಗಿರ್ಬೇಕು. ಸ್ಥಿರತೆ ಅವತ್ತಿನ ವಿಷಯ ಏನು? ಸ್ಥಿರತೆ. ಏನು ಸ್ಥಿರತೆ ಅಂದ್ರೆ, ಇವಾಗ ಪ್ರಪಂಚದಲ್ಲಿ ಅಸ್ಥಿರತೆ ಬಂದಿದೆ ಅಂತ ಇರ್ತಾರೆ. ಅವಾಗ ಅವಾಗ ನ್ಯೂಸ್ ಬರ್ತಾ ಇರುತ್ತೆ. ಏನು ಅಸ್ಥಿರತೆ ಅಂದ್ರೆ ಕ್ಷಾಮ, ಬರಗಾಲ ನೋಡಿ, ಅದೆಲ್ಲ ಬಂದಾಗ ಏನಾಗುತ್ತೆ, ಜನರೆಲ್ಲ ಒದ್ದಾಡ್ತಿರ್ತಾರೆ ಹಸುವಿನಿಂದ, ಆಹಾರ ಇಲ್ಲದೆ ಒದ್ದಾಡ್ತಿರ್ತಾರೆ. ಅದಕ್ಕೆ ಅಸ್ಥಿರತೆ ಅಂತಿರ್ತಾರೆ. ಹಾಗೆ ಒಂದು ಮಗು ಆ ಯುವಕ ಅವಸ್ಥೆಗೆ ಬರ್ಬೇಕಂದ್ರೆ ಏನ್ ಬೇಕು? ಆ ಮಗುಗೆ ಸ್ಥಿರವಾಗಿ ಆಹಾರ ಇರಬೇಕು. ಈ ದೇಹ ಬೆಳಿಬೇಕಂದ್ರೆ ಅಷ್ಟೇ. ಈ ಭೌತಿಕ ಕಾಯ ಬೆಳಿಬೇಕಂದ್ರೆ ಏನ್ ಬೇಕು? ಆ ಸ್ಥಿರವಾಗಿ ಆಹಾರ, ನಾವು ಹೇಳ್ತೀವಿ ಮಾಲ್ ನ್ಯೂಟ್ರಿಷನ್ಸು ಅಂತ ಹೇಳ್ತಾರೆ. ಏನ್ ಬೇಕು ಆಹಾರ ಸರಿಯಾಗಿ ಕೊಟ್ರೆ ಸಹಜವಾಗಿ ಆ ಮಗು ಏನಾಗುತ್ತೆ, ದೇಹ ಬೆಳೆದು ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ ಬಾಡಿ. ಅದೇ ತರ ಆಧ್ಯಾತ್ಮಿಕತೆಯಲ್ಲಿ ಕೂಡ ನಾವು ಸ್ಥಿರವಾಗಿ ಅಭ್ಯಾಸ ಮಾಡಬೇಕು. ಸ್ಥಿರವಾಗಿ ಎಲ್ಲರೂ ಕೂಡ ಯಾವುದಕ್ಕೋಸ್ಕರ ಸ್ಥಿರವಾಗಿ ಅಭ್ಯಾಸ ಮಾಡ್ಬೇಕಂದ್ರೆ ಪ್ರತಿ ಕ್ಷಣ ಆನಂದವಾಗಿರೋಕ್ಕೋಸ್ಕರ ಸ್ಥಿರವಾಗಿ ಅಭ್ಯಾಸ ಮಾಡಬೇಕು. ಏನೇ ಆಗ್ಲಿ, there are no short cuts. ನಾನು ಹಿಂಗ್ ಹೋಗ್ಬಿಟ್ಟು ಹಿಂಗೆ ಹೋಗಿ ಸಂಪಾದಿಸ್ಕೊಂಬರ್ತೀನಿ ಅಂತಿಲ್ಲ. ಇಲ್ಲಿ ಹಿಂಗ್ ಹೋಗ್ಬಿಟ್ಟು ಸಂಪಾದಿಸ್ಕೊಂಬರ್ತೀನಿ ಅಂತಕ್ಕಂಥದ್ದು ಅವಾಗೇ ಹೋಗ್ಬಿಡುತ್ತೆ ನಮ್ಮಿಂದ. ಅದು ಶಾಶ್ವತವಾಗಿರೋದಿಲ್ಲ. ಹಾಗಾಗಿ ಸ್ಥಿರವಾಗಿರ್ಬೇಕು, ಅದಿರೋದು ವಿಷಯ. ಎಂಥ ಪರಿಸ್ಥಿತಿನಲ್ಲೂ ಕೂಡ ಸ್ಥಿರವಾಗಿರ್ಬೇಕು. ಸ್ಪಿರಿಚುಯಾಲಿಟಿನಲ್ಲಿ ಯಾರು ಸ್ಥಿರವಾಗಿರ್ತಾರೆ ಅವನು ಅದೇನು ಪಡಿಬೇಕು ಈ ಜನ್ಮಕ್ಕೆ ಪಡೆದೇ ಪಡೀತಾನೆ. ನಮಗೆ ಬೇರೆ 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 ಪರೀಕ್ಷೆಗಳು ಬರ್ತಾನೇ ಇರ್ತವೆ. ನಾವು ಈ ಭೂಮಿ ಬಂದಿದ್ದೀವಿ, ಸಂಸಾರದಲ್ಲಿದ್ದೀವಿ, ಸಮಾಜದಲ್ಲಿದ್ದೀವಿ ಅಂದ್ರೆ ಏನೇ ಬಂದರೂ ಸ್ಥಿರವಾಗಿರೋದು ಕಲಿಬೇಕು. ಏನು ಸ್ಥಿರತೆ ಅಂದ್ರೆ ಸ್ಥಿರವಾಗಿ ಧ್ಯಾನ. ನಾವಿವಾಗ 4 ಗಂಟೆಗೆ ಎದ್ದು ಇಷ್ಟೊತ್ತು ಧ್ಯಾನ ಮಾಡಿದ್ವಿ ನೋಡಿ. ಮಲಗಿದ್ರೆ ಎಷ್ಟು ಶಕ್ತಿ ಸಂಪಾದಿಸ್ಕೊಂಡ್ವಿ ಧ್ಯಾನ ಮಾಡೋದಕ್ಕೆ. ಅಂದ್ರೆ ಸ್ಥಿರವಾಗಿ ಕೂತ್ಕೊಂಡ್ವಿ ನಾವು, ಮಲಗಲಿಲ್ಲ. ಒಂದು ಕಡೆ ಕೂತ್ವಿ ಸ್ಥಿರವಾಗಿ, ನಿಶ್ಚಲ ಐತೆ ಅಂತ ಕೂತ್ಕೊಂಡ್ವಿ. ಸೀರಿಯಸ್ ಆಗಿ ನನಗೆ ಶಕ್ತಿ ಬೇಕಂತ ಕೂತ್ವಿ. 4 ಗಂಟೆಗೆ ಎದ್ವಿ, ಬೇಗ ಬೇಗ ರೆಡಿಯಾಗಿ ಕೂತ್ವಿ ನೋಡಿ. ಅಂದ್ರೆ ಸ್ಥಿರವಾಗಿ ಕೂತಾಕೆ ಸಿಕ್ತು ನಮಗೆ? ಶಕ್ತಿ ಸಿಕ್ತು. ಇವಾಗ ಅಪಾರವಾದ ಶಕ್ತಿ ಸಿಕ್ತು, ಪ್ರಾಣಶಕ್ತಿ ಸಿಕ್ತು. ಆ ಶಕ್ತಿಯಿಂದ ಏನಾಗ್ತಿದೆ? ನಿಶ್ಚಲವಾಗಿದ್ದೀವಿ, ಮನಸ್ಸು ಪ್ರಶಾಂತ ಆಯ್ತು. ಆತ್ಮದಲ್ಲಿ ಶಕ್ತಿ ತುಂಬಿತು ನೋಡಿ, ಅಪಾರವಾದ ಶಕ್ತಿ ತುಂಬಿತು. ಸ್ಥಿರವಾಗಿ ಕೂತೀವಿ ಒಂದು ಕಡೆ. ಸ್ಥಿರವ ಅಂದ್ರೆ ಸ್ಟೇಟ್ ಆಗಲ್ಲ, ಸ್ಥಿರ ಆಗಿರುವಂದ್ರೆ ಒಂದ್ ಕಡೆ ಇರುವಂತ ಕೂತ್ವಿ ನಾವು, ಓಡಾಡ್ಲಿಲ್ಲ. ಇವಾಗ ಬೆಳಿಗ್ಗೆ ಸುಮ್ಮನೆ ಜನ ವಾಕಿಂಗ್ ಹೋಗ್ತಾರೆ, ಬರುತ್ತೆ ವಾಕಿಂಗ್ ಅಲ್ಲಿ ಎಷ್ಟು ಬರುತ್ತೆ? ಒಂದು ಕಡೆ ಕೂತ್ಕೋಬೇಕು ಸ್ಥಿರವಾಗಿ. ಕೂತ್ಕೊಂಡ್ರೆ ಏನ್ ಸಿಕ್ತು? ಆ ಪ್ರಾಣಶಕ್ತಿ ಸಿಕ್ತು. ನಮ್ಮ ಶರೀರ ಎಲ್ಲ ಶುದ್ಧ ಆಯ್ತು, ಆ ಎಥರಿಕ್ ಬಾಡಿ ಶುದ್ಧ ಆಯ್ತು. ಎಥರಿಕ್ ಬಾಡಿಯಲ್ಲಿ ಎಷ್ಟೋ ಶಕ್ತಿ ಬಂತು. ಯಾವಾಗ ಶಕ್ತಿ ತುಂಬಿತು, ಸಹಜವಾಗಿ ಮನಸ್ಸು ಖಾಲಿ ಆಗುತ್ತೆ, ಮನಸ್ಸು ಪ್ರಶಾಂತ ಆಗುತ್ತೆ, ಶೂನ್ಯ ಆಗುತ್ತೆ, ಮನಸ್ಸು ನಮ್ ಕೈ ಸಿಗುತ್ತೆ. ಅದೇ ತರ ಸ್ಥಿರವಾಗಿ ಅಭ್ಯಾಸ ಮಾಡ್ತಾನೆ ಇರ್ಬೇಕು. ದಿನ ಅಭ್ಯಾಸ, ಅಭ್ಯಾಸ ವೈರಾಗ್ಯ, ವೈರಾಗ್ಯ ಬೇಕು. ವೈರಾಗ್ಯ ಎಷ್ಟು? 3 ಗಂಟೆ 4 ಗಂಟೆ ವೈರಾಗ್ಯ, ದಿನ ವೈರಾಗ್ಯ. ನಾವೆಲ್ಲ ವೈರಾಗ್ಯದಿಂದ ಕೂತಾಕೆ, ವೈರಾಗ್ಯದಲ್ಲಿ ಕೂತು ಅಭ್ಯಾಸ ಮಾಡೋದಕ್ಕೇನಾಯ್ತು, ಇವಾಗ ಅದ್ಭುತವಾಗಿ ಧ್ಯಾನದ ಲಾಭ ಪಡಿತಿದ್ದೇವೆ. ಆರೋಗ್ಯ ಸರಿಯಾಯ್ತು, ಮನಸ್ಸು ಹೇಳಿದ ಮಾತು ಕೇಳ್ತಿದೆ, ನಮ್ಮ ಕೈಲಿದೆ ಮನಸ್ಸು. ಅದು ಬೇಕಂದ್ರೆ ಮನಸ್ಸು ಓಪನ್ ಆಗುತ್ತೆ, ಸ್ಟಾರ್ಟ್ ಆಗುತ್ತೆ, ಬೇಡಂದ್ರೆ ಸ್ವಿಚ್ ಆಫ್ ಆಗುತ್ತೆ, ನಮ್ಮ ಕೈಲಿದೆ. ಹೇಗೆ ಆಯ್ತದು ಅಂದ್ರೆ, ನಾವು ಸ್ಥಿರವಾಗಿ ಅಭ್ಯಾಸ ಮಾಡಿದ್ವಿ, ಪ್ರತಿದಿನ ಅಭ್ಯಾಸ ಮಾಡಿದ್ವಿ, ಗಂಟೆಗಟ್ಟಲೆ ಗಂಟೆಗಟ್ಟಲೆ ಸಾಧನೆ ಮಾಡಿದ್ವಿ. ಈ ಸ್ಥಿರತೆ ಅಂತಕ್ಕಂಥದ್ದು ನಾವು ಲೈಫ್ ಲಾಂಗ್ ಕಾಪಾಡ್ಕೋಬೇಕು, ಅದು ಇರೋದು ವಿಷಯ. ಏನೇ ಬಂದ್ರು ಸ್ಥಿರವಾಗಿರ್ಬೇಕು, ಏನೇ ಬಂದ್ರು. ಇವಾಗ ಈ ಸಮುದ್ರ ಅಥವಾ ನದಿ ದಂಡೆಗಳಲ್ಲಿ ಚಿಕ್ಕ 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 ಹುಲ್ಲುಗಳು ಬೆಳೆದಿರ್ತವೆ. ನೀವು ನೋಡಿ, ಆ ಹುಲ್ಲುಗಳು ಕಿತ್ತೋಗೋದಿಲ್ಲ ಅವು. ಏನ್ ಮಾಡ್ತವೆ, ಅಲೆಗಳು ಬಂದ್ರೆ ಬಾಗ್ತವೆ ಹಿಂಗಷ್ಟೇ. ಅವು ಬಾಗದಾಗ ಏನಾಗುತ್ತೆ, ಹಾಗೆ ಉಳಿತವೆ ಅವು. ಆ ಹುಲ್ಲು ಸಸಿಗಳು, ಸಣ್ಣ ಸಣ್ಣ ಸಸಿಗಳು ಅಂದ್ರೆ ಏನು, ಅವು ಸ್ಥಿರವಾಗಿದ್ದಾವೆ, ಅವು ಸ್ಥಿರವಾಗಿದ್ದಾವೆ ಪ್ಲಸ್ ಬಾಗ್ತಾ ಇದ್ದಾವೆ. ಅದಿರೋದು ವಿಷಯ, ಅದು ವೆರಿ ವೆರಿ ಇಂಪಾರ್ಟೆಂಟ್. ಏನು, ನಾವ್ ಎಲ್ಲೆಲ್ಲಿ ಎಲ್ಲೆಲ್ಲಿ ವಿನಯವಾಗಿರ್ಬೇಕು, ಬಾಗದ್ ಕಲಿಬೇಕು, ಮೌನವಾಗಿರೋದ್ ಕಲಿಬೇಕು, ಇರ್ಬೇಕು. ನಾನು ಯಾವಾಗ್ಲೂ ಮಾತಾಡ್ತೀನಂದ್ರೆ ಕೆಲ್ಸಕ್ಕೆ ಬರೋದಿಲ್ಲ. ಅವಾಗವಾಗ ಮೌನ ಮಾಡು, ಅವಾಗವಾಗ ಸೈಲೆಂಟ್ ಆಗಿರು, ಅವಾಗವಾಗ ಸಹನೆಯಿಂದ ಇರು, ಎಷ್ಟೋ ಸಹನೆಯಿಂದ ಇರು. ಅವಾಗ ಏನಾಗುತ್ತೆ, ನೀನು ಅಲ್ಲೇ ಸರ್ವೈವ್ ಆಗ್ತೀಯ. ಸ್ಪಿರಿಚುಯಾಲಿಟಿ ಎಲ್ಲ ಹಂಗೇನೆ. ನಾವು ಅವಾಗವಾಗ ಏನ್ ಮಾಡ್ಬೇಕು, ಸ್ಥಿರವಾಗಿರೋದ್ ಕಲಿಬೇಕು. ಎಲ್ಲಾ ಪರಿಸ್ಥಿತಿಯಲ್ಲೂ ಕೂಡ. ಏನು ಸ್ಥಿರವಾಗಿರೋದು ಅಂದ್ರೆ ಮೌನವಾಗಿರೋದು, ಆ ಪ್ರೆಸೆಂಟ್ ಅಲ್ಲಿ ಬದುಕೋದು, ಆ ಸಿಚುವೇಶನ್ನ ಗಮನಿಸಿ ಸುಮ್ಮನೆ ಇರೋದು, ಅಥವಾ ಸಿಚುವೇಶನ್ ಗಮನಿಸಿ ಮಾತಾಡ್ಬೇಕಂತ ಮಾತಾಡೋದ್ ಕಲಿಬೇಕು. ಅವಾಗ ಏನಾಗ್ತೀವಿ, ಇನ್ನು ಪ್ರಗತಿ ಹೊಂದ್ತೀವಿ ನಾವು. ನಾವೆಲ್ಲ ಸಂಸಾರದಲ್ಲಿದ್ದೀವಿ, ನಾನ್ ಮೆಡಿಟೇಟರ್ ಜೊತೆ ಇರ್ತೀವಿ, ಧ್ಯಾನ ಮಾಡಿದ್ರ ಜೊತೆ ಇರ್ತೀವಿ. ಅವಾಗ ಏನ್ ಮಾಡ್ಬೇಕು, ಸಹನದಿಂದಿರೋದು, ಮೌನದಿಂದಿರೋದು, ವಿನಯದಿಂದ ಇರೋದು. ಅವಾಗ ಏನಾಗ್ತೀವಿ, ಗೆಲ್ತಾ ಬರ್ತೀವಿ, ಗೆಲ್ತಾ ಬರ್ತೀವಿ, ನಮ್ಮ ಶಕ್ತಿನ ಉಳಿಸ್ಕೊಂತೀವಿ ನಾವು. ನೋಡಿ, ಆ ಸಸಿ ಹಂಗೆ ಉಳಿಯುತ್ತೆ. ಏನಾಗುತ್ತೆ, ಬಾಗದ್ ಕಲಿಯುತ್ತೆ, ನೀರಿನ ಅಲೆಗೆ ತಕ್ಕಂಗೆ ಬಾಗುತ್ತೆ ಅದು. ಅದಕ್ಕೆ ಆಪೋಸಿಟ್ ಆಗಿ ನಿಲ್ಲೋದಿಲ್ಲ. ಒಂದ್ ಯಾವ್ದೋ ಕಟ್ಟಿಗೆ ನೀವು ಚುಚ್ಚಿ ಆಪೋಸಿಟ್ ಆಗಿ ನಿಂತಾಗ ಏನಾಗುತ್ತೆ, ಕಟ್ಟಿಗೆ ಬಿದ್ದೋಗುತ್ತೆ ಆ ನೀರಿನ ಸೆಳೆತಕ್ಕೆ, ವೆಲಾಸಿಟಿ, ಫೋರ್ಸಿಗೆ. ಅದೇ ಸಸಿ ಏನಾಗುತ್ತೆ, ಬಾಗುತ್ತೆ ಅದು. ನೋಡಿ, ಬಾಗದಾಗ ಏನಾಯ್ತು, ಅದು ಬದುಕಂತು ಅಲ್ಲಿ, ಅದು ಹಾಗೆ ಉಳೀತು. ನಾವು ಕೂಡ ಅಷ್ಟೇನೆ ಧ್ಯಾನ ಮಾಡ್ತೀವಿ. ಕೆಲವೊಂದು ಪ್ರಾಪಂಚಿಕದಲ್ಲಿ ಮೌನ ಪ್ರಾಕ್ಟೀಸ್ ಮಾಡೋದ್ ಕಲಿಬೇಕು, ಅವಾಗವಾಗ ಸೈಲೆಂಟ್ ಆಗೋದ್ ಕಲಿಬೇಕು, ಅವಾಗವಾಗ ವೈರಾಗ್ಯ ಬರ್ಬೇಕು ನಮಗೆ. ಇದೀವಿ, ನಾಟಕದಲ್ಲಿ ಇದೀವಿ ಅಂತ ಆ ಒಂದು ಪ್ರಜ್ಞೆನಲ್ಲಿ ಬದುಕ್ಬೇಕು. ನೋಡಿ, ಅವಾಗ ಏನಾಗುತ್ತೆ, ಆ ಪ್ರಜ್ಞೆನಲ್ಲಿ ಬದುಕಿದಾಗ ಆರಾಮಾಗಿರ್ತೀವಿ ನಾವು, ಏನು ತೊಂದರೆ ಬರೋದಿಲ್ಲ. ನಮ್ಮ ಗುರುಗಳು ಒಂದ್ಸತಿ ಒಬ್ಬ ಮಹಿಳೆ ಬಂದಿದ್ಲು, ಬೆಂಗಳೂರು ಪಿರಮಿಡ್ ವ್ಯಾಲಿಯಲ್ಲಿ ಇದ್ದಾಗ. ಒಬ್ರು ಬಂದು, ಅವ್ರೇನೋ ಒಂದು PhD holder, ಏನೋ ಸೊಸೈಟಿಯಲ್ಲಿ ಸ್ವಲ್ಪ ಪವರ್ಫುಲ್ ಲೇಡಿ. ಅವ್ರು ಬಂದು ಸುಮ್ಮನೆ ಅವ್ರ ಬಗ್ಗೆ ಕೊಚ್ಕೊಂತಿದ್ದಾರೆ ಪ್ರಾಪಂಚಿಕವಾಗಿ. ಅವ್ರ ಕಡೆಯಿಂದ ನಮ್ಮ ಗುರುಗಳಿಗೆ ಏನೋ ಕೆಲ್ಸಗಳಾಗಬೇಕು. ಹಾಗಾಗಿ ಏನ್ ಮಾಡಿದ್ರು, ಕೊಚ್ಕೊಂತಿದ್ರು ಕೂಡ, ಹೇಳ್ತಾ ಇದ್ರು ಕೂಡ ಹ್ಞೂ ಹ್ಞೂ ಅಂದ್ರು, ಏನು ಮಾತಾಡ್ಲಿಲ್ಲ, ಕೊನೆ ತನಕ ಏನು ಮಾತಾಡ್ಲಿಲ್ಲ. ನೋಡಿ, ಅವ್ರಿಗೆ ಎಷ್ಟು ಸಹನೆ ಇತ್ತು, ಎಷ್ಟು ಅವರಿಂದ ಆಮೇಲೆ ಎಷ್ಟು ಲಾಭ ಆಯ್ತು, ಲೋಕ ಕಲ್ಯಾಣಕ್ಕೆ ಲಾಭ ಆಯ್ತು. ಅಂದ್ರೆ ನಾವು ಸಹಿಸ್ಕೊಳೋದ್ ಕಲಿಬೇಕು ಎಲ್ಲರನ್ನೂ, ಅದಿರೋದು ವಿಷಯ. ಮನೆಯಲ್ಲೂ ಸಹಿಸ್ಕೊಳೋದ್ ಕಲಿಬೇಕು ಸಹನೆಯಿಂದ. ಆ ಸಹನೆ ಎಲ್ಲಿ ಸಿಗುತ್ತೆ ಅಂದ್ರೆ ಒಬ್ಬ ಸ್ತ್ರೀನಲ್ಲಿ ಸಿಗುತ್ತೆ, ಪುರುಷನಲ್ಲಿ ಕಡಿಮೆ ಸಹನೆ. ಹಾಗಾಗಿ ಆ ಸ್ತ್ರೀನಲ್ಲೂ ಕೂಡ ಆ ಸಹನೆ ಇನ್ನೂ ಹೆಚ್ಚಾಗುತ್ತೆ. ಧ್ಯಾನ ಮಾಡಿದಾಗ ಇರುತ್ತೆ ಸಹನೆ, ಬೈ ಬರ್ತೆ ಬಂದಿರುತ್ತೆ. ಬಟ್ ಆ ಸಹನೆ ಅಂತಕ್ಕಂಥದ್ದು ದಿನ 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 ಹೆಚ್ಚಾಗ್ತಾ ಬರುತ್ತೆ. ಸ್ಥಿರವಾಗಿರ್ತೀವಿ ಎಲ್ಲಾ ಪರಿಸ್ಥಿತಿಯಲ್ಲೂ ಕೂಡ. ನೋಡಿ, ಸೊ ಅದು ಇರೋದ್ ವಿಷಯ. ಯಾವಾಗ ಬರುತ್ತೆ ಆ ಸ್ಥಿರತೆ ಅಂದ್ರೆ, ಹೆಚ್ಚೆಚ್ಚು ಹೆಚ್ಚೆಚ್ಚು ನಾವು ಧ್ಯಾನ ಸಾಧನೆ ಮಾಡಿದಾಗ ಸಹಜವಾಗಿ ಸ್ಥಿರತೆ ಬಂದ್ಬಿಡುತ್ತೆ, ಸಹನೆ ಬಂದ್ಬಿಡುತ್ತೆ ಎಲ್ಲಾ ಪರಿಸ್ಥಿತಿನಲ್ಲೂ ಕೂಡ. ಯಾರ ಹತ್ರ ಎಷ್ಟು ಹೆಚ್ಚು ಧ್ಯಾನ ಇದೆಯೋ ಅಷ್ಟು ಸಹನೆ ಇರುತ್ತೆ ಮಾಸ್ಟರ್ಸ್, ನೆನ್ಪಿಟ್ಕೊಳ್ಳಿ. ಯಾಕಂದ್ರೆ ಅಂತ ಒಂದು ಪೇಷನ್ಸ್ ಬಂದ್ಬಿಡುತ್ತೆ. ಆ ರಮಣ ಮಹರ್ಷಿ ಬಂದಂಗೆ, ರಮಣ ಮಹರ್ಷಿ ಧ್ಯಾನ ಸಾಧನೆ ಕೂತಾಗ ಮೂತ್ರ ವಿಸರ್ಜನೆ ಮಾಡಿದ್ರು ಸುಮ್ಮನೆ ಕೂತ್ರು ಅವರು. ಅಂದ್ರೆ ಅಂತ ನೋಡಿ ಸ್ಥಿರತೆ ಅವರಿಗೆ, ಎಷ್ಟು ವೈರಾಗ್ಯ, ಎಷ್ಟು ಅಭ್ಯಾಸದ ಮೇಲೆ ಅವರಿಗೆ ತಪನ ನೋಡಿ. ಏನೇ ಬಂದ್ರು ಕಣ್ ತೆಗಿಲಿಲ್ಲ ಅವ್ರು, ಕೂತ್ರು ಕೂತ್ರು ಕೂತ್ರು. ಅಷ್ಟು ಕಷ್ಟ ಏನಿಲ್ಲ ನಮ್ಗೆ ನೋಡಿ. ಒಂದು ಗಂಟೆ ಕೂತ್ಕೊಳಕ್ಕೆ ಕಷ್ಟ ಅಂತಾರೆ. ಏನಿದೆ ಧ್ಯಾನ ಮಾಡೋದೇ ಸುಲಭ, ಬೇರೆದೆಲ್ಲ ಕಷ್ಟ, ನಮ್ಗೆಲ್ಲ ಗೊತ್ತು. ಹಂಗಾಗಿ ಗಂಟೆಗಟ್ಟಲೆ ಗಂಟೆಗಟ್ಟಲೆ ಸಾಧನೆ ಮಾಡ್ತಿದ್ವಿ ನಾವು, ಅದ್ಭುತವಾಗಿ ಸ್ಥಿರವಾಗಿದ್ದೀವಿ ನಾವು. ಇಷ್ಟು ಸ್ಥಿರವಾಗಿದ್ದೀವಿ ಅಷ್ಟು ಲಾಭ ಪಡಿತೀವಿ. ಆಧ್ಯಾತ್ಮಿಕತೆಯಲ್ಲಿ ಸ್ಥಿರವಾಗಿರೋದು ಕಲಿಬೇಕು, ಸಹನೆಯಿಂದ ಇರೋದು ಕಲಿಬೇಕು. ನೋಡಿ, ಆ ರಮಣ ಮಹರ್ಷಿ ಚಿಕ್ಕ ಮಗು ತಿರುವಣ್ಣಾಮಲೆಗೆ ಹೋದಾಗ ಏನೋ ಗೊತ್ತಿಲ್ಲ, ಒಂದು ವೈರಾಗ್ಯ ಇದೆ ಅಷ್ಟೇ. ತಿರುವಣ್ಣಾಮಲೆಯಲ್ಲಿ ಸಾಧನೆ ಮಾಡಿದ್ಮೇಲೆ ಏನಾದ್ರು ಭಗವಾನ್ ಆದ್ರು ಅವರು ನೋಡಿ. ಅಂದ್ರೆ ಸ್ಥಿರವಾಗಿದ್ರು, ಎಂತ ಪರಿಸ್ಥಿತಿನಲ್ಲೂ ಕೂಡ ಸ್ಥಿರವಾಗಿದ್ರು. ಯಾರೋ ಬಂದು ಕಳ್ಳ ಬಂದು ಅವರಿಗೆ ಹೊಡೆದ್ರು ಕೂಡ ಸ್ಥಿರವಾಗಿದ್ರು, ಏನು ಮಾತಾಡ್ಲಿಲ್ಲ ನೋಡಿ. ಅಂದ್ರೆ ಎಷ್ಟು ಸಹನೆ. ಆ ತಿರುವಣ್ಣಾಮಲೈ ಬೆಟ್ಟ ಎಷ್ಟು ದೊಡ್ಡದಿದೆಯೋ ಅಷ್ಟು ಸಹನೆ ಇತ್ತು ಅವ್ರ ಹತ್ರ. ನಮಗೂ ಕೂಡ ಆ ಸಹನೆ ಅಂತಕ್ಕಂಥದ್ದು ಹೆಚ್ಚಾಗ್ತಾ ಹೆಚ್ಚಾಗ್ತಾ ಬಂದಾಗ ಸಹಜವಾಗಿ ಎಲ್ಲ ಗೆಲ್ತೀವಿ ಮಾಸ್ಟರ್ಸ್. ನಮ್ಮ ಹತ್ರ ಸತ್ಯ ಇದೆ, ಸಹನೆಯಿಂದಿರು, ಸಿಕ್ತೆ ಎಲ್ಲ ಸಿಗುತ್ತೆ, ಸತ್ಯ ಯಾವತ್ತೂ ಗೆಲ್ಲುತ್ತೆ. ಧ್ಯಾನ ಇದೆ ನಿನ್ನ ಹತ್ರ, ಧ್ಯಾನ ಅಂತಕ್ಕಂಥ ಸತ್ಯ ಹಿಡ್ಕೊಂಡಿದ್ಯಾ ನೀನು, ಅಹಿಂಸೆ ಅಂತಕ್ಕಂಥ ಸತ್ಯ ಹಿಡ್ಕೊಂಡಿದ್ಯಾ, ಎದಕ್ ಸಿಗೋದಿಲ್ಲ ನಿನಗೆ. ಸಹನೆಯಿಂದಿರು ಅಷ್ಟೇ, ಸುಮ್ಮನೆ ಇರು, ಚುಮ್ಮ ಇರು ಅಂತಿದ್ರು ರಮಣ ಮಹರ್ಷಿ. ಹಂಗಿರು, ಎದಕ್ ಸಿಗೋದಿಲ್ಲ, ತನ್ನಷ್ಟು ತಾನೇ ಬರುತ್ತೆ. ಸತ್ಯ ಯಾವತ್ತು ಗೆದ್ದೆ ಗೆಲ್ಲುತ್ತೆ. ಬಟ್ ಸಹನೆಯಿಂದ ಇರ್ಬೇಕು ಎಲ್ಲಾ ಪರಿಸ್ಥಿತಿನಲ್ಲೂ ಕೂಡ. ಯಾರೋ ನಿಂದಿಸ್ತಾ ಇದಾರೆ ಮನೇಲಿ ಧ್ಯಾನಕ್ಕೆ ಕೂತ್ರೆ ಸಹನೆಯಿಂದಿರು. ನಮ್ಮ ಸುಂದ್ರಿ ಮೇಡಮ್ಗೆ ಮನೇಲಿ ಬೈತಾ ಇದ್ರು ಧ್ಯಾನಕ್ಕೆ ಕೂತ್ರೆ, ಏನ್ ಮಾಡಿದ್ರು? ಸಹನೆಯಿಂದ ಧ್ಯಾನ ಸಾಧನೆ ಮಾಡಿದ್ರು. ಕೂತ್ರು, ಸ್ಥಿರವಾಗಿ ಕೂತ್ರು, ಮಳೆ ಬಂದ್ರು ಕೂತ್ರು. ಆಮೇಲೆ ಗೆದ್ರು. ಏನ್ ಗೆದ್ರು? ಜನನ್ನೆಲ್ಲ ಗೆದ್ರು ಅವರು, ಮನೆಯವ್ರನ್ನೆಲ್ಲ ಗೆದ್ರು. ಫಸ್ಟ್ ಮನೆಯವರೆಲ್ಲ ಬೈತಾ ಇದ್ರು, ಇವಾಗ ಅವರೇ ಅವರೇ ಅವ್ರ ಮಾತು ಕೇಳ್ತಾರೆ ನೋಡಿ. ಅಂದ್ರೆ ಸ್ಥಿರವಾಗಿರ್ಬೇಕು, ಅದಿರೋದ್ ವಿಷಯ. ಸ್ಥಿರವಾಗಿರು, ಇದಕ್ಕೆ ಏನು ಯಾಕೆ ಗೆಲ್ಲಕ್ ಸಾಧ್ಯ ಇಲ್ಲ, ಎಲ್ಲ ಗೆಲ್ಬೋದು. ಮಹಾತ್ಮ ಗಾಂಧೀಜಿ ಪ್ರಪಂಚನೇ ಗೆದ್ರು, ಸ್ಥಿರವಾಗಿದ್ರು. ಸುಮ್ನೆ ಕೂತ್ರು ಅಷ್ಟೇ, ಉಪವಾಸ ಸತ್ಯಾಗ್ರಹ ಮಾಡ್ಬಿಟ್ರು ಅಷ್ಟೇ ಎಲ್ಲಾ ಪರಿಸ್ಥಿತಿಯಲ್ಲೂ. ಸುಮ್ನೆ ಮೌನ ಇದ್ರು ವಾರಕ್ಕೊಂದಿನ. ನಾವೇನ್ ಮಾಡ್ತೀವಿ? ಇವನ್ನ ಮಾಡೋದಿಲ್ಲ, ಸೌಂಡ್ ಮಾಡ್ತೀವಿ, ಮಾತಾಡ್ತೀವಿ, ಅಪೋಸ್ ಮಾಡ್ತೀವಿ, ಅಗೇನಷ್ಟು. ಮೌನ ಮೌನ ಎಂದಿರು ಯಾಕೆ? ಏನು ಬೇಜಾರು ಏನು? ಸುಮ್ನೆ ಇರು. ನೀ ಮೌನವಾಗಿದ್ದು ಸುಮ್ನೆ ಇದ್ದು ಭಗವಂತನ ಇದ್ಬಿಟ್ರೆ ಸಹಜವಾಗಿ ಎಲ್ಲಾರು ನಿನ್ ಮಾತು ಕೇಳ್ತಾರೆ. ಬಟ್ ಕಾಯ್ಬೇಕು, ಪೇಷನ್ಸ್ ನೋಡಿ, ಶ್ರದ್ಧೆ ಸಬೂರಿ, ಶ್ರದ್ಧೆಯಿಂದ ಸಾಧನೆ ಮಾಡು, ದಿನ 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 ಸಾಧನೆ ಮಾಡು.
ಶ್ರದ್ಧೆ ಇಲ್ಲದೆ ಏನೂ ಸಿಗಕ್ ಸಾಧ್ಯ ಇಲ್ಲ ಪ್ರಪಂಚದಲ್ಲಿ. ನಮಗೆ ಎಷ್ಟು ಶ್ರದ್ಧೆ ಇರುತ್ತೆ ಅಷ್ಟು ಪಡಿತಾ ಹೋಗ್ತೀವಿ. ಸಹಜವಾಗಿ ಸಬೂರಿ ಬಂದ್ಬಿಡುತ್ತೆ ಶ್ರದ್ಧೆಯಿಂದ ಧ್ಯಾನ ಸಾಧನೆ ಮಾಡಿದ್ರೆ. ಇರೋದು ಅದು ವಿಷಯ. ಶ್ರದ್ಧೆಯಿಂದ ಯಾರು ಪ್ರಾಕ್ಟೀಸ್ ಮಾಡ್ತಾರೆ, ದಿನ ದಿನ ಪ್ರಾಕ್ಟೀಸ್ ಮಾಡ್ತಾರೆ ಧ್ಯಾನವನ್ನ, ಸಹಜವಾಗಿ ಆ ಒಂದು ಸಬೂರಿ ಸಹನೆ ಬಂದ್ಬಿಡುತ್ತೆ. ಇವೆರಡಿದ್ರೆ ಸಹಜವಾಗಿ ಎಲ್ಲ ಗೆಲ್ತೀವಿ. ಆ ಶಿರ್ಡಿ ಸಾಯಿಬಾಬಾಗ ಕಲ್ಲೊಡೆದ್ರು, ಆದ್ರೂ ಸ್ಥಿರವಾಗಿದ್ರು, ಎಲ್ಲ ಪರಿಸ್ಥಿತಿಯಲ್ಲಿ ಸ್ಥಿರವಾಗಿದ್ರು. ಸುಮ್ಮನೆ ಮೌನ ಇದ್ರು ಅಷ್ಟೇ, ಅವರು ಏನೂ ಮಾತಾಡ್ಲಿಲ್ಲ. ಆಮೇಲೆ ಇವತ್ತೇ ಬಾಬಾ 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 ಅಂತ ಊರೂರಲ್ಲೇ ಮಂದಿರ ಕಟ್ತಿದ್ದಾರೆ ಅವರಿಗೆ. ನೋಡಿ, ಯಾಕೆ ಅಂದ್ರೆ ಸ್ಥಿರವಾಗಿರ್ಬೇಕು. ಆಧ್ಯಾತ್ಮಿಕತೆಯಲ್ಲಿ ಎಷ್ಟು ಸ್ಥಿರವಾಗಿರ್ತೀವಿ, ಎಷ್ಟು ಸುಮ್ಮನೆ ಇರ್ತೀವಿ, ಅಷ್ಟು ಗೆಲ್ತಾ ಹೋಗ್ತೀವಿ ಮಾಸ್ಟರ್ಸ್. ಎಲ್ಲಾ ಪರಿಸ್ಥಿತಿನಲ್ಲೂ ಕೂಡ patience very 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 important. ಎಷ್ಟು ಪೇಷನ್ಸ್ ಇರ್ತೀವಿ ಅಷ್ಟು ಗೆಲ್ತಾ ಹೋಗ್ತೀವಿ ನಾವೆಲ್ಲನೂ ಕೂಡ. ಏನೇ ಆಗ್ಲಿ, ನಾವು ಒಂದು ಯಾವುದೋ ಈವೆಂಟ್ ಮಾಡ್ಬೇಕು, ಯಾರಿಗೋ ಧ್ಯಾನ ಹೇಳ್ಕೊಡ್ಬೇಕು, ಏನೋ ವಿಷಯ ಹೇಳ್ಬೇಕು, ಸುಮ್ಮನೆ ಇರು, ನಿನಗೆ ಸಮಯ ಬರುತ್ತೆ, ಕಾಯಿ ಕಾಯಿ. ನಾವು ನಮ್ಮ ಗುರುಗಳು 40 ವರ್ಷ ಕಾದ್ರು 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 ಧ್ಯಾನ ಜಗತ್ತಾಗೋಯ್ತು ನೋಡಿ. ಸ್ಥಿರವಾಗಿ ಕೂತ್ರವ್ರು, ಸ್ಥಿರವಾಗಿ ಪ್ರಯತ್ನ ಮಾಡ್ತಾನೆ ಬಂದ್ರು, ಮಾಡ್ತಾನೆ ಬಂದ್ರು. ಆಮೇಲೆ ಏನಾಯ್ತು, ಎಲ್ಲರೂ ಧ್ಯಾನಿಗಳಾದ್ರು. ಧ್ಯಾನ ಹೇಳ್ಕೊಡೋರಿಲ್ಲ ಇವಾಗ, ಅಷ್ಟು ಜನಗಳು ಧ್ಯಾನಿಗಳು ಬರ್ತಿದ್ದಾರೆ. ಯಾಕಂದ್ರೆ ಕಾಯ್ಬೇಕು, ಅದಿರೋದ್ ವಿಷಯ. ಎಲ್ಲಾ ಪರಿಸ್ಥಿತಿಯಲ್ಲೂ ಕಾಯ್ಬೇಕು. ಆಪರ್ಚುನಿಟಿ ಬಂದಾಗ ಮಾತಾಡ್ಬೇಕು, ಇರೋದು ಅದು ವಿಷಯ. ಬಂತ ಆಪರ್ಚುನಿಟಿ ಓಪನ್ ಮಾಡು, ಮೌನ ಬಿಡು, ಹೋಗು, ಮೌನ ಇರಕ್ ಹೋಗ್ಬೇಡ. ಅವಾಗ ಏನಾಗುತ್ತೆ, ಎಲ್ಲರ ಹೋಗಿ ನೀನ್ ಅನ್ಕೊಂಡಿದ್ದು ಮಾಡ್ಬೋದು. ಧ್ಯಾನ ಪ್ರಪಂಚ ಮಾಡ್ಬೋದು, ಧ್ಯಾನ ಮೈಸೂರು ಮಾಡ್ಬೋದು, ನಿಮ್ಮ ಧ್ಯಾನ ಊರುಗಳು ಮಾಡ್ಬೋದು. ಪ್ರತಿಯೊಂದು ಊರಲ್ಲೂ ಧ್ಯಾನ ಸೆಂಟರ್ಗಳಾಗ್ತವೆ. ಸ್ಥಿರವಾಗಿರು ಅಷ್ಟೇ. ನೀನ್ ಯಾವುದೇ ಕಾರಣಕ್ಕೂ ಕೂಡ ನೋವು ಅನ್ನಕ್ ಹೋಗ್ಬೇಡ. ಮೌನದಿಂದಿರು, ಸಹಿಸ್ಕ, ಎಲ್ಲಾನು ಸಹಿಸ್ಕ. ಏನಾಗುತ್ತೆ ನಿನಗೆ? ನೀನೇ ಆತ್ಮ ಪದಾರ್ಥ, ಭಗವಂತ, ನಿನಗೆ ಏನಾಗಕ್ ಸಾಧ್ಯ ಇಲ್ಲ. ಸ್ಥಿರವಾಗಿರು ಅಷ್ಟೇ. ಕಾಯೋದಿಲ್ಲ ನಾವು, ಅದೇ ಇರೋದು ವಿಷಯ. ಸಹನೆಯಿಂದ ಇರೋದಿಲ್ಲ. ಎಷ್ಟು ಸಹನೆಯಿಂದ ಇರ್ತೀವಿ ಆ ಬೆಟ್ಟನ್ನು ಗೆಲ್ಲಬಹುದು, ಎಲ್ಲರನ್ನು ಗೆಲ್ಲಬಹುದು. ಎಷ್ಟು ಇಲ್ಲ ನಮಗೆ ಎಕ್ಸಾಂಪಲ್ಸ್. ಸದ್ಗುರು ತಪಸ್ವಿ ಮಹಾರಾಜ್ ಕತೆ ಕೇಳ್ತಿದ್ವಿ, ಎಷ್ಟು ಗೆದ್ರು ಅವರು, ಪ್ರಪಂಚನ ಗೆದ್ರು ನೋಡಿ. ಅಂದ್ರೆ ಮೌನದಿಂದ ಕಾಪಾಡ್ಕೊಂಡ್ರು, ಆ ಶಕ್ತಿನ ಕಾಪಾಡ್ಕೊಂಡ್ರು. ಎಲ್ಲರನ್ನೂ ಗೆಲ್ಲಕ್ ಸಾಧ್ಯ ಆಗೋದು ಮೌನದಿಂದ ಗೆಲ್ಬೋದು ಮಾಸ್ಟರ್ಸ್, ಎಲ್ಲರನ್ನೂ ಗೆಲ್ಬೋದು. ಅಂದ್ರೆ ನಾವು ಸ್ಥಿರವಾಗಿರ್ಬೇಕು, ಏನೇ ಬಂದ್ರೂ ಸ್ಥಿರವಾಗಿರ್ಬೇಕು. ನಾನು ಬಗ್ಗದಿಲ್ಲ, ನಾನು ಜಗ್ಗನಲ್ಲ, ನಾನು ಬಿಡೋದಿಲ್ಲ, ಹಠ ಬಿಡಬಾರ್ದು. ಏನೇ ಬಂದ್ರು ಹಠ ಬಿಡದೆ ಮೌನದಿಂದ ಸಹನೆಯಿಂದ ಇರೋದ್ ಕಲಿಬೇಕು. ಅದಿರೋದ್ ವಿಷಯ. ಜನಗಳು ಸುಮ್ಮನೆ ಸೌಂಡ್ ಮಾಡ್ತಾರೆ, ಏನು ಸೌಂಡ್ ಮಾಡ್ತಾರೆ, ಮಾತಾಡ್ತಾರೆ, ಏನ್ ಮಾತಾಡ್ತೀಯ?
ನೀನ್ ಇವಾಗ ಮಾತಾಡ್ತಾ ಕೂತ್ರೆ ನಿನಗೆ ಆಪರ್ಚುನಿಟಿ ಬಂದಾಗ ಮಾತಾಡಕ್ ಆಗೋದಿಲ್ಲ. ಸುಮ್ಮನೆ ಇರು, ಆಪರ್ಚುನಿಟಿ ಬರುತ್ತೆ ನಿನಗೆ, ಕಾಯಿ, ಗಮನಿಸು. ಮಾತಾಡಿದ್ರೆ ಏನ್ ಗಮನಿಸಕ್ ಸಾಧ್ಯ? ನೀನು ಹೊರಗಡೆದ ಏನು ಗಮನಿಸಕ್ ಸಾಧ್ಯ ಇಲ್ಲ. ಮಾತಾಡಿದ್ರೆ ಲಾಭ ಆಗ್ಬೇಕು, ಮಾತಾಡಿದ್ರೆ ಕೇಳಂಗಿರ್ಬೇಕು ಜನಗಳು. ಹಂಗ ಆ ಟೈಮಲ್ಲಿ ಓಪನ್ ಮಾಡ್ಬೇಕು ಬಾಯಿನ. ಇಲ್ಲಾಂದ್ರೆ ಸುಮ್ಮನೆ ಇರು, ಮೌನದಿಂದಿರು ನೋಡಿ. ಸೊ ಹಾಗಾಗಿ ಮಾಸ್ಟರ್ಸ್ ಯಾವತ್ತು ಸ್ಥಿರವಾಗಿರ್ಬೇಕು, ಸ್ಥಿರವಾಗಿ ಅಭ್ಯಾಸ ಮಾಡು, ಸ್ವಾಧ್ಯಾಯ ಮಾಡು, ಸ್ಥಿರವಾಗಿ ಮಾಡು, ಮಾಡ್ತಾನೆ ಇರು, ಮಾಡ್ತಾನೆ ಇರು, ಅಭ್ಯಾಸ ಮಾಡ್ತಾನೆ ಇರು, ಧ್ಯಾನ ಅಭ್ಯಾಸ ಮಾಡು, ಸ್ವಾಧ್ಯಾಯ ಅಭ್ಯಾಸ ಮಾಡ್ತಾನೆ ಇರು, ಅನುಭವಗಳು ಕೇಳ್ತಾನೆ ಇರು, ಎಲ್ಲರ ಅನುಭವ ಕೇಳ್ತಾನೆ ಇರು, ಮಾಡ್ತಾನೆ ಇರ್ಬೇಕು, ಯಾವಾಗ್ಲೂ ಮಾಡ್ತಾನೆ ಇರ್ಬೇಕು. ನನಗೆ ನಮ್ಮ ಗುರು ಹೇಳಿದ್ರು, 15 ವರ್ಷದ ಹಿಂದೆ ಧ್ಯಾನ ಹೇಳ್ಕೊಟ್ರೆ ಮೈಸೂರಲ್ಲಿ ಯಾರು ಕೇಳೋರಿರ್ಲಿಲ್ಲ. ನಾಯನ ಊರ್ಕೆ ಉಂಡು, నువ్వు ಉಂಡು ಅಕ್ಕಡ ಅಂದ್ರು. ಮಗು ನೀ ಇರು ಸುಮ್ನೆ ಅಲ್ಲಿ, ಮಾಡ್ತಾ ಇರು, ನೀನ್ ಸುಮ್ನೆ ಇರು, ಅಲ್ಲಿ ಬರುತ್ತೆ ಟೈಮ್ ಬಂದಾಗ ಎಲ್ಲಾರು ನಿನ್ನ ಹತ್ರನೇ ಬರ್ತಾರ ಅಂದ್ರು. ನೋಡಿ ಇವಾಗ ಎಲ್ಲಾರು ಬರ್ತಿದಾರೆ ನಮ್ಮ ಹತ್ರ. ಸುಮ್ನೆ ಇರು ಅಷ್ಟೇ ನೀನು. ಅಂದ್ರೆ ಕಾಯೋದು ಕಲಿಬೇಕು, ಅದಿರೋದು ವಿಷಯ. ನಾವು ಹೋಪ್ಸ್ ಬಿಡಬಾರ್ದು ಮಾಸ್ಟರ್ಸ್, ಎಲ್ಲ ವಿಷಯದಲ್ಲೂ ಅಷ್ಟೇನೆ. ಧ್ಯಾನ ಇವತ್ತು ನಮಗೆ ಅವತ್ತು ಒಂದೊಂದು ಸೆಟ್ ಆಗೋದಿಲ್ಲ, ಯಾವಾಗೋ ಒಂದೊಂದ್ಸತಿ ಡಿಸ್ಟರ್ಬ್ ಅನ್ಸುತ್ತೆ, ಇರ್ಲಿ ಪರವಾಗಿಲ್ಲ, ಸಹನೆಯಿಂದ ಇರು ನೀನು, ಏನು ತೊಂದ್ರೆ ನಿನಗೆ, ಏನು ತೊಂದ್ರೆ ಆಗೋದಿಲ್ಲ. ಏನಾಗುತ್ತೆ, ನೀನು ಆತ್ಮ ಪದಾರ್ಥ, ನಿನಗೆ ಏನು ಆಗಕ್ ಸಾಧ್ಯ ಇಲ್ಲ. ಇರು, ಸುಮ್ಮನೆ ಇರು, ಸಹನೆಯಿಂದ ಇರು, ಅಭ್ಯಾಸ ಮಾಡು. ಸಹಜವಾಗಿ ಗೆಲ್ತಾ ಹೋಗ್ತೀವಿ ನಾವು. ಖಂಡಿತ ಒಂದು ದಿನ ಧ್ಯಾನ ಬಂದೇ ಬರುತ್ತೆ. ಒಂದಿನ, ಎರಡು ದಿನ, ಒಂದು ವಾರದಲ್ಲಿ ಧ್ಯಾನ ಸಿದ್ಧಿಸ್ಬಿಡುತ್ತೆ. ಫಸ್ಟಿಗೆ ಏನ್ ಮಾಡ್ಬೇಕು? ಸ್ಥಿರವಾಗಿರೋದು ಕಲಿಬೇಕು. ಫಸ್ಟ್ ಕುತ್ಕೊಳ್ಳೋದು ಕಲಿ ನೀನು, ಅಭ್ಯಾಸ ಮಾಡು, ಕುತ್ಕೊಳ್ಳೋದು ಅಭ್ಯಾಸ ಮಾಡು ಅಟ್ಲೀಸ್ಟ್ ಫಸ್ಟ್. ಯಾವಾಗ ಕುತ್ಕೊಳ್ಳೋದು ಅಭ್ಯಾಸ ಮಾಡ್ತೀಯ, ಧ್ಯಾನ ಗೆದ್ದು ಬಿಡುತ್ತೀಯ ನೀನು. ಒಂದು ದಿನ ದೇಹ ಕುಂದ್ರುತ್ತೆ, ಕುತ್ಕೊಳ್ಳೋದು ಅಭ್ಯಾಸ ಆಯ್ತು, ಮನಸ್ಸು ಗೆಲ್ಸೋದು, ಮನಸ್ಸನ್ನ ಹಿಡಿಯೋದು ಸುಲಭ ತುಂಬಾ. ದೇಹ ಹಿಡ್ದಕ್ಕೆ ಸಿಕ್ಬಿಟ್ರೆ, ಆಸನ ಸಿದ್ಧಿ ಬಂದ್ಬಿಟ್ರೆ ಮನಸ್ಸಿಗೂ ಸಿದ್ಧಿ ಸಿಕ್ಬಿಡುತ್ತೆ ನಿಮ್ಗೆ. ಇನ್ನೇನಿದೆ, ಧ್ಯಾನ ಸಿಕ್ತು ನಿನಗೆ, ಅದ್ಭುತವಾಗಿ ಜೀವನ ಎಲ್ಲ ಪರಿವರ್ತನೆ ಆಯ್ತು ನೋಡಿ. ಅಂದ್ರೆ ಸ್ಥಿರವಾಗಿರ್ಬೇಕು, ಅದರ ಮಾಸ್ಟರ್ಸ್ ಯಾವಾಗ್ಲೂ ಸ್ಥಿರವಾಗಿರ್ಬೇಕು. ಎಂತ ಪರಿಸ್ಥಿತಿನಲ್ಲೂ ಕೂಡ ಸ್ಥಿರವಾಗಿ ಅಭ್ಯಾಸ ಮಾಡಿದವನು ಎಲ್ಲಾನು ಗೆಲ್ತಾನೆ. ಆ ಗಾಂಧೀಜಿ ಗೆದ್ದಂಗೆ, ರಮಣ ಮಹರ್ಷಿ ಗೆದ್ದಂಗೆ, ತಪಸ್ವಿಜಿ ಮಹಾರಾಜ್ ಗೆದ್ದಂಗೆ ನಾವು ಗೆದ್ವಿ ನೋಡಿ. ಸ್ಯಾಟಿಸ್ಫೈಡ್ ನೋಡಿ, ಎಲ್ಲಾನು ಅಂದ್ರೆ ಆ ಸ್ಯಾಟಿಸ್ಫ್ಯಾಕ್ಷನ್ ಯಾವಾಗ ಸಿಗುತ್ತೆ ಅಂದ್ರೆ ಕಾಯ್ಬೇಕು, ಕಾಯ್ಬೇಕು, ಮೌನದಿಂದ ಇರಬೇಕು, ಸಹನೆಯಿಂದ ಇರಬೇಕು ನೋಡಿ. ಶಿರ್ಡಿ ಸಾಯಿಬಾಬಾ ಅಂತಾರ. ಅವಾಗ ಏನಾಗುತ್ತೆ? ಮೋಕ್ಷ ನೋಡಿ, ಆನಂದ, ಮೋಕ್ಷ ಸಿಕ್ತು, ಆನಂದ ಸಿಕ್ತು, ಪ್ರತಿ ಕ್ಷಣ ಆನಂದವಾಗಿರೋದು ಗೊತ್ತಾಗ್ಬಿಡ್ತು. ಸೊ ಹಾಗಾಗಿ ಮಾಸ್ಟರ್ಸ್ ಎಲ್ಲಾ ಪರಿಸ್ಥಿತಿನಲ್ಲೂ ಕೂಡ ಸ್ಥಿರವಾಗಿರೋದು ಕಲಿಬೇಕು. ಏನೇ ಬರ್ಲಿ ಬಿಡಬಾರ್ದು, ಹಠ ಬಿಡಬಾರ್ದು, ಛಲ ಬಿಡಬಾರ್ದು.
ತಪಸ್ವಿಜಿ ಮಹಾರಾಜರು ಎಷ್ಟೋ ಕಿಲೋಮೀಟರ್ ನಡ್ಕೊಂಡು ಹೋದ್ರು ಆ ಸಮುದ್ರ ನೋಡಕ್ಕೆ. ನೋಡಿ, ಸ್ಥಿರವಾಗಿದ್ರು ಅವರು, ನಡ್ಕೊಂಡು ಹೋಗ್ತೀನಿ, ಛಲ ಇತ್ತು ಅವ್ರಿಗೆ. ನೋಡಿ, ಆ ಸಮುದ್ರ ನೋಡಿದ್ರು, ಅದ್ಭುತವಾಗಿ ಸಮುದ್ರ ನೋಡಿದ್ರು ಬರ್ಮಾದಲ್ಲಿ. ಅಂದ್ರೆ ಸ್ಥಿರತೆ ಬಿಡ್ಲಿಲ್ಲ ಅವ್ರು, ಯಾವುದೇ ಕಾರಣಕ್ಕೂ ಜಗ್ಲಿಲ್ಲ ಅವರು. ನಾವು ಅಷ್ಟೇನೆ, ಜೀವನದಲ್ಲಿ ಏನೇ ಬಂದ್ರು ಕೂಡ ಹೆದರ್ಬಾರ್ದು, ಬೆದರಬಾರ್ದು, ಏನೂ ಆಗೋದಿಲ್ಲ. ಎಲ್ಲನೂ ಗೆಲ್ತೀವಿ ಸಹಜವಾಗಿ. ಅವಾಗ ಅದಕ್ಕೆ ಏನ್ ಮಾಡ್ಬೇಕು, ಎಂತ ಪರಿಸ್ಥಿತಿ ಬಂದ್ರು ಕೂಡ ಅಭ್ಯಾಸ ಬಿಡಬಾರ್ದು, ಮೌನದಿಂದ ಇರೋದ್ ಕಲಿಬೇಕು, ಸಹನೆಯಿಂದ ಇರೋದ್ ಕಲಿಬೇಕು ಎಲ್ಲಾ ಪರಿಸ್ಥಿತಿಯಲ್ಲೂ ಕೂಡ. ನೋಡಿ, ಮನುಷ್ಯ ಏನ್ ಮಾಡ್ತಾನೆ, ಸ್ವಲ್ಪ ಸಾಧನೆ ಮಾಡಿ ಎಲ್ಲ ಬೇಕಂತಾನೆ. ಸ್ಥಿರವಾಗಿಲ್ಲ ಅವನಿನ್ನ, ಸಾಧನೆಯಲ್ಲಿ ಸ್ಥಿರವಾಗಿಲ್ಲ. ಸ್ವಲ್ಪ ಮಾಡಿದ್ರೆ ಸಿಗಕ್ ಸಾಧ್ಯ ಇಲ್ಲ. ಕಂಟಿನ್ಯೂಸ್ ಮಾಡ್ತಾನೆ ಇರ್ಬೇಕು, ಮಾಡ್ತಾನೆ ಇರ್ಬೇಕು. ನಾಟಕನೇ ನಿಜ ಅನ್ಕಂತಿದ್ದಾನೆ. ನಾಟಕದಿಂದ ಏನ್ ಸಿಗುತ್ತೆ? ದುಃಖನೇ ಸಿಗೋದು ನಾಟಕದಿಂದ. ಸತ್ಯದಿಂದ ಏನ್ ಸಿಗುತ್ತೆ? ಎಲ್ಲಾ ಫಲಗಳು ಸಿಗ್ತವೆ, ವೈಭೋಗ ಸಿಗುತ್ತೆ, ಆನಂದ ಸಿಗುತ್ತೆ ಸತ್ಯದಿಂದ. ಸತ್ಯದಲ್ಲಿ ಇರೋದಿಲ್ಲ. ಸತ್ಯದಲ್ಲಿ ಇರ್ಬೇಕಂದ್ರೆ ಏನ್ ಬೇಕು? ಸ್ಥಿರವಾಗಿರ್ಬೇಕು ಮಾಸ್ಟರ್ಸ್. ಎಲ್ಲಾರ ಎಕ್ಸಾಂಪಲ್ ತಗೊಳ್ಳಿ ನೀವು, ಎಂತೆಂತ ಮಾಸ್ಟರ್ಸ್ ಎಕ್ಸಾಂಪಲ್ ತಗೊಳ್ಳಿ, ಸ್ಥಿರವಾಗಿರೋದ್ ಕಲಿಬೇಕು. ನೋಡಿ, ಆ ವಿವೇಕಾನಂದ ಚಿಕಾಗೋದಲ್ಲಿ ಸ್ಥಿರವಾಗಿ ಕೂತ್ರು. ಅವ್ರದ್ದು ಯಾವಾಗ ಬರುತ್ತೆ, ನನ್ನ ಪಾಳೆ ಯಾವಾಗ ಬರುತ್ತೆ, ನನ್ನ ಹೆಸರು ಯಾವಾಗ ಬರುತ್ತೆ, ಹೆಸರು ಯಾವಾಗ ಬರುತ್ತಂತೆ ಸ್ಥಿರವಾಗಿ ಕೂತ್ರು. ಸಮಯ ಕೊಟ್ಟು 2 ನಿಮಿಷ ಅವಾಗ ಮಾತಾಡಕ್ ಪ್ರಾರಂಭ ಮಾಡಿದ್ರೆ ಎಲ್ಲರೂ ಮೌನ ಆದ್ರು. ನೋಡಿ, ಪೇಷನ್ಸ್ ಇಂದ ಕೂತ್ರು ಅವರು, ಯಾರನ್ನೂ ದೂಷಿಸಿಲ್ಲ. 20 ನಿಮಿಷ ಮಾತಾಡೋದು, 2 ನಿಮಿಷ ಕೊಟ್ಟಾಗ 20 ನಿಮಿಷ ಕೇಳಿದ್ರು, 2 ನಿಮಿಷ ಅಂದವರು 20 ನಿಮಿಷ ಬಾಯಿ ಮುಚ್ಕೊಂಡು ಕೇಳಿದ್ರು ಎಲ್ಲರೂ ಕೂಡ, ಮೌನದಿಂದ ಶ್ರದ್ಧೆಯಿಂದ ಕೇಳಿದ್ರು ಎಲ್ಲರೂ. ಅಂದ್ರೆ ಅವರು ಪೇಷನ್ಸ್ ಎಲ್ಲಿಂದ ಬಂತು ಅಂದ್ರೆ ಧ್ಯಾನ ಸಾಧನೆಯಿಂದ ಬಂತು ಮಾಸ್ಟರ್ಸ್. ನೋಡಿ, ಹಾಗಾಗಿ ಎಷ್ಟು ಮೌನದಿಂದ ಇರ್ತೀವಿ, ಎಷ್ಟು ಸಹನೆಯಿಂದ ಇರ್ತೀವಿ, ಅಷ್ಟು ಶಕ್ತಿ ನಮ್ಮಲ್ಲಿ ಉಳಿತದೆ. ಅವಾಗ ಏನಾಗುತ್ತೆ, ಪರ ಮಾತು ಅಮೃತ ಆಗುತ್ತೆ ಮಾತು. ಅದು ಇರೋದು ಮಾಸ್ಟರ್ಸ್, ಯಾವಾಗ್ಲೂ ನೆನ್ಪಿಟ್ಕೊಳ್ಳಿ. ಜೀವನದಲ್ಲೂ ಅಷ್ಟನೇ, ನಿಮ್ಮನೇಲಿ ಧ್ಯಾನ ಮಾಡ್ತಿಲ್ವೋ, ಅವ್ರ ಧ್ಯಾನ ಕೇಳ್ತಿಲ್ವೋ, ಸ್ಥಿರವಾಗಿರಿ, ಸುಮ್ಮನೆ ಇರಿ, ಮೌನದಿಂದಿರಿ, ಪೇಷನ್ಸ್ ಇಂದಿರಿ. ನೀವು ಬೇಜಾರಾಗದೆ ಅದ್ಭುತವಾಗಿ ಮೌನವಾಗಿದ್ದಾಗ ಸಹಜವಾಗಿ ಅವರೇ ಬರ್ತಾರೆ. ಏನು ಇವನು ಇಷ್ಟು ಪೇಷನ್ಸ್ ಇದೆ ಅವನಿಗೆ, ನಾನು ಒಂದ್ ಸಣ್ಣ ಸಣ್ಣದಕ್ಕೂ ಭಯ ಬೀಳ್ತೀನಿ, ಒಂದ್ ಸಣ್ಣ ಸಣ್ಣ ಸಣ್ಣದಕ್ಕೂ ಕೋಪ ಮಾಡ್ಕೊಂತೀನಿ, ಏನು ಇಷ್ಟು ಅದ್ಭುತವಾಗಿದ್ದಾರೆ ಅಂತ ಅವರೇ ಬರ್ತಾರೆ ನಿಮ್ಮ ಹತ್ರ. ಅಂದ್ರೆ ಆ ಸ್ಥಿರತೆಯಲ್ಲಿ ಎಲ್ಲ ಸಿಗಕ್ ಸಾಧ್ಯ ಮಾಸ್ಟರ್ಸ್. ಸ್ಥಿರವಾಗಿರ್ಬೇಕು, ಯಾವಾಗ್ಲೂ ಸ್ಥಿರವಾಗಿರ್ಬೇಕು. ನೋಡಿ ನೋಡಿ, ಆ ವಿವೇಕಾನಂದ ಇವತ್ತಿಗೂ ನೆನ್ಸ್ಕೊಂತೀವಿ, ಪ್ರಪಂಚನೇ ನೆನೆಯುತ್ತವ್ರು. ಯಾಕಂದ್ರೆ ಸ್ಥಿರವಾಗಿದ್ರು ಅವರು, ನಿಲ್ಲಿ ಯಾವುದಕ್ಕೂ ಹೆದರ್ಲಿಲ್ಲ, ಅಲಗಾಡ್ಲಿಲ್ಲ ಅವರು. ನೋಡಿ, ಎಲ್ಲಿಂದ ಬಂತು ಆ ಶಕ್ತಿ ಅಂದ್ರೆ ಧ್ಯಾನ ಸಾಧನೆ. ಒಂದೇ ಸೆಟ್ಟಿಂಗ್ ಅಲ್ಲಿ 5-6 ಗಂಟೆ ಕೂತ್ಕೊಂಡ್ರು ಧ್ಯಾನಕ್ಕೆ ಅವರು. ನೋಡಿ, ಅಂದ್ರೆ ಅಷ್ಟು ಪೇಷನ್ಸ್, ಅಷ್ಟು ಶಕ್ತಿ ಬಂತು ಅವರಿಗೆ ಆ ಸ್ಥಿರವಾಗಿದ್ದಕ್ಕೆ. ನಮ್ಮಲ್ಲೂ ಬರುತ್ತೆ. ಯಾರು ಹೆಚ್ಚು ಧ್ಯಾನ ಸಾಧನೆ ಮಾಡ್ತಾರೆ ಅವ್ರಿಗೆ ಅಷ್ಟು ಪೇಷನ್ಸ್ ಇರುತ್ತೆ ಮಾಸ್ಟರ್ಸ್, ನೆನ್ಪಿಟ್ಕೊಳ್ಳಿ. ಪೇಷನ್ಸ್ ಎಲ್ಲಿಂದ ಸಿಗುತ್ತೆ ಅಂದ್ರೆ ಧ್ಯಾನ ಸಾಧನೆಯಿಂದನೇ, ಬೇರೆ ಯಾವ ದಾರಿನೂ ಇಲ್ಲ. ಹಾಗಾಗಿ ಸ್ಥಿರತೆಯನ್ನ ಪ್ರತಿನಿತ್ಯ ಕೂಡ ಅಭ್ಯಾಸ ಮಾಡಬೇಕು. ಮೌನದಿಂದಿರೋದು, ಸಹನೆಯಿಂದಿರೋದು, ಆ ಛಲದಿಂದಿರೋದು, ಹಠದಿಂದಿರೋದು ಅಭ್ಯಾಸ ಮಾಡಬೇಕು. ಅವಾಗೆ ಎಲ್ಲ ಗೆಲ್ಲಕ್ಕೂ ಸಾಧ್ಯ ಮಾಸ್ಟರ್ಸ್, ಇಲ್ಲಾಂದ್ರೆ ಸಾಧ್ಯ ಇಲ್ಲ. ಆಧ್ಯಾತ್ಮಿಕತೆಯಲ್ಲಿ ಸ್ಥಿರತೆ ವೆರಿ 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 ಇಂಪಾರ್ಟೆಂಟ್. ಎಲ್ಲ ಇರೋದು ಅಲ್ಲೇ, ಎಲ್ಲ ಸಿಗುತ್ತೆ ಯಾವಾಗ ಸ್ಥಿರವಾಗಿರ್ತೀವಿ ನಾವು. Thank you masters.